ಮನುಷ್ಯನಿಗೆ ಸಹಾಯ ಮತ್ತು ಅದೃಷ್ಟವನ್ನ ನೀಡುವ ಏಕೈಕ ಪ್ರಾಣಿ ಅಂತ ಇದನ್ನ ಪರಿಗಣಿಸಲಾಗಿದೆ. ಮನೆಯನ್ನ ಕಾಯೋ ಉದ್ದೇಶಕ್ಕೆ ಸಾಕೋ ನಾಯಿಗಳಿಗೆ ವಿಶೇಷವಾದ ಅತೀಂದ್ರಿಯ ಶಕ್ತಿ ಇರುತ್ತೆ ಅಂತ ಹೇಳಲಾಗಿದೆ. ಅದರ ಮೂಗು, ಕಿವಿ, ನಾಲಿಗೆ ಹಾಗೂ ಗ್ರಹಿಸುವ ಶಕ್ತಿಯು ಮಾತ್ರ ಅದ್ಭುತವಾಗಿರುತ್ತೆ. ನಿಮ್ಗೆ ಈ ಒಂದು ವಿಷಯ ಗೊತ್ತಿದೆಯೇ? ನಾಯಿ ಅಳೋದು ಕೂಡ ಮನುಷ್ಯರಿಗೆ ಸಂಬಂಧಪಟ್ಟ ವಿಷಯವಾಗಿದೆ. ಈ ನಾಯಿಗಳು ಯಾಕೆ ಅಳತ್ವೆ ಅನ್ನೋದ್ರ ಬಗ್ಗೆ ಕುತೂಹಲಕಾರಿ ವಿಷಯನ ತಿಳ್ಕೊಳ್ಳೋಣ ಬನ್ನಿ. ಈ ಜಗತ್ತಲ್ಲಿ ನಾಯಿಯನ್ನ ಅತಿ ನಿಯತ್ತಿನ ಪ್ರಾಣಿ ಅಂತ ಹೇಳಲಾಗುತ್ತೆ. ಮನುಷ್ಯರು ಉಪ್ಪು ತಿಂದು ದ್ರೋಹ ಮಾಡಬಹುದು, ಆದ್ರೆ ನಾಯಿಯು ಯಾವಾಗ ಒಂದು ಮನೆಯ ರೊಟ್ಟಿಯನ್ನ ತಿನ್ನುತ್ತೋ ತನ್ನ ಕೊನೆ ಉಸಿರಿರೋವರೆಗೂ ಆ ಮನೆಯವರಿಗೆ ಮೋಸ ಮಾಡೋದಿಲ್ಲ ಮತ್ತು ಅವರನ್ನ ಕಚ್ಚೋದಿಲ್ಲ. ನಾಯಿಯ ಈ ಒಂದು ನಿಯತ್ತಿನ ಗುಣದಿಂದ ತುಂಬಾ ಜನರು ತಮ್ಮ ಮನೆಯಲ್ಲಿ ಇದನ್ನ ಸಾಕೋದಕ್ಕೆ ಇಷ್ಟಪಡ್ತಾರೆ. ನಾರಾಯಣ ದೇವರ ವಾಹನ ಅಂತ ಪರಿಗಣಿಸಲಾಗುವ ಶ್ವಾನಗಳಲ್ಲಿ ದೈವಶಕ್ತಿಯೂ ಇದ್ದೇ ಇರುತ್ತೆ ಅಂತ ಹೇಳಲಾಗಿದೆ. ವಾತಾವರಣದಲ್ಲಿ ಮನುಷ್ಯ ಗ್ರಹಿಸಲು ಸಾಧ್ಯವಾಗದಂತಹ ಸಂಗತಿಗಳನ್ನ ನಾಯಿ ಗ್ರಹಿಸುತ್ತೆ. ಅದು ಸಕಾರಾತ್ಮಕ ಶಕ್ತಿಗಳು ಹಾಗೂ ಋಣಾತ್ಮಕ ಶಕ್ತಿಗಳನ್ನ ಸಹ ಕಂಡುಹಿಡಿಯುತ್ತೆ. ನಾಯಿಯ ಓಡಾಟ, ಕೂಗು ಹಾಗೂ ಕೆಲವು ವರ್ತನೆಗಳನ್ನ ಆಧರಿಸಿ ಮನುಷ್ಯ ತನ್ನ ಜೀವನದಲ್ಲಿ ನಡೆಯುವ ಸಂಗತಿಗಳನ್ನ ಕಂಡುಹಿಡಿಯಬಹುದು. ರಾತ್ರಿ ಹೊತ್ತು ನಾಯಿಗಳು ಯಾಕೆ ಊಳಿಡುತ್ತವೆ ಅನ್ನೋದರ ಹಿಂದೆ ಹಲವಾರು ರಹಸ್ಯ ಸಂಗತಿಗಳಿವೆ. ರಾತ್ರಿ ವೇಳೆ ನಾಯಿಗಳು ಅಳೋದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಯಾಕೆ ಗೊತ್ತಾ? ರಾತ್ರಿ ವೇಳೆ ನಾಯಿಗಳು ಅಳತಿದ್ರೆ ಅದು ಯಾವುದಾದ್ರೂ ಸಾಯುವ ಸಂಕೇತವನ್ನ ಅಥವಾ ಆ ಊರಿಗೆ ಕೆಡಕು ಉಂಟಾಗುವ ಸಂಕೇತವನ್ನ ತೋರಿಸುತ್ತೆ ಅಂತ ಹೇಳ್ತಾರೆ. ಕೆಲವು ರಹಸ್ಯ ಸಂಗತಿಗಳ ಮುನ್ಸೂಚನೆ ನೋಡೋದಕ್ಕೆ ನಾಯಿಗಳು ರಾತ್ರಿ ವೇಳೆ ಅಳುತ್ತವೆ. ರಾತ್ರಿ ವೇಳೆ ನಾಯಿಗಳು ಅಳೋದನ್ನ ಕೇಳಿ ಕೆಲವೊಮ್ಮೆ ನಾವು ಅವುಗಳನ್ನ ಆ ಸ್ಥಳದಿಂದ ಓಡಿಸ್ಬಿಡ್ತೀವಿ. ಯಾಕೆಂದ್ರೆ ಆ ಅಳು ನಮ್ಮತ್ತ ತಲುಪಬಾರದು ಅನ್ನೋ ಕಾರಣಕ್ಕೆ. ಅಲ್ಲದೆ ಆ ಅಳು ನಿಮಗೆ ಕಿರಿಕಿರಿ ಉಂಟು ಮಾಡುತ್ತೆ, ಅಲ್ಲದೆ ನಿಮ್ಮ ನಿದ್ದೆಗೆ ಭಂಗ ತರುತ್ತೆ. ಈಗ ಇಲ್ಲಿ ಮೂಡೋ ಪ್ರಶ್ನೆ ಏನು ಅಂದ್ರೆ, ರಾತ್ರಿ ವೇಳೆ ಮಾತ್ರ ಯಾಕೆ ನಾಯಿಗಳು ಅಳುತ್ತವೆ ಅನ್ನೋದಾಗಿದೆ. ಇದರ ಹಿಂದಿರುವ ಕಾರಣ ಆದ್ರೂ ಏನು? ಹಾಗಾದ್ರೆ ಬನ್ನಿ ಅದ್ರ ಬಗ್ಗೆ ವಿಸ್ತಾರವಾಗಿ ತಿಳ್ಕೊಳ್ಳೋಣ. ವೀಕ್ಷಕರೇ, ನೀವು ಗಾಢ ನಿದ್ದೆಯಲ್ಲಿರ್ತೀರಿ. ಇದ್ದಕ್ಕಿದ್ದಂತೆ ನಾಯಿ ಅಳೋದಕ್ಕೆ ಪ್ರಾರಂಭಿಸುತ್ತೆ. ಅದರ ಶಬ್ದಕ್ಕೆ ನಿದ್ದೆ ಹಾರಿ ಹೋಗುತ್ತೆ. ಮನೆಯಲ್ಲಿ ಒಬ್ಬರೇ ಇದ್ರೆ ಸ್ವಲ್ಪ ಅಗೋಚರ ಶಕ್ತಿಗಳನ್ನ ನಂಬುವವರಿಗೆ ನಾಯಿ ಈ ರೀತಿ ಅಳಲು ಪ್ರಾರಂಭಿಸಿದ ತಕ್ಷಣ ಭಯ ಶುರುವಾಗುತ್ತೆ. ಇನ್ನು ಯಾವುದೇ ಭಯವಿಲ್ಲದವರಿಗೆ ಈ ನಾಯಿ ಅಳುವ ಶಬ್ದಕ್ಕೆ ಕಿರಿಕಿರಿ ಉಂಟಾಗುತ್ತೆ. ಮನೆಯ ನಾಯಿ ಆದ್ರೆ ಕಿರುಚಬೇಡ ಅಂತ ಗದರಿಸಬಹುದು. ಆದ್ರೆ ನಮ್ಮ ಹಾಗೆ ಅದು ಕೂಡ ಒಂದು ಜೀವಿ. ನಾವು ಹೇಗೆ ನಮ್ಮ ಭಾವನೆಗಳನ್ನ ಹೊರಹಾಕ್ತೇವೋ ಹಾಗೇನೆ ಅದು ಕೂಡ ತನ್ನದೇ ರೀತಿಯಲ್ಲಿ ಏನೋ ಹೇಳೋದಕ್ಕೆ ಪ್ರಯತ್ನಿಸ್ತಾ ಇರುತ್ತೆ. ಶಾಸ್ತ್ರಗಳ ಪ್ರಕಾರ ಕೆಲವು ಕುತೂಹಲಕಾರಿ ವಿಷಯಗಳನ್ನ ತಿಳಿಸಲಾಗಿದೆ. ನಾಯಿಗಳು ರಾತ್ರಿ ವೇಳೆ ಯಾಕೆ ಅಳುತ್ತವೆ ಅಂದ್ರೆ ಅವುಗಳಿಗೆ ತಮ್ಮ ಅಕ್ಕಪಕ್ಕದಲ್ಲಿ ಆತ್ಮಗಳು ಕಾಣಿಸುತ್ತವೆ. ಇದೇ ಒಂದು ಕಾರಣದಿಂದ ಅವುಗಳು ಕಿರುಚುತ್ತಾ ಅಳುತ್ತವೆ. ಸ್ನೇಹಿತರೆ, ನಾಯಿ ತಮ್ಮ ಉಪಸ್ಥಿತಿಯ ಸುಳಿವನ್ನ ನೀಡುತ್ತವೆ. ಯಾವಾಗ ನಾಯಿಗಳು ತಮ್ಮ ಸ್ನೇಹಿತರಿಗೆ ಸಂದೇಶವನ್ನು ನೀಡಲು ಬಯಸುತ್ತವೆಯೋ ಆವಾಗ ತಮ್ಮ ಈ ವಿಶೇಷವಾದ ಧ್ವನಿಯಿಂದ ತಮ್ಮ ಉಳಿದ ಸ್ನೇಹಿತರಿಗೆಲ್ಲ ತಮ್ಮ ಸ್ಥಳದ ಮಾಹಿತಿ ನೀಡುತ್ತವೆ. ಇದರಿಂದ ಸುಲಭವಾಗಿ ಬೇರೆ ನಾಯಿಗಳು ಇವುಗಳತ್ತ ಬರಬಹುದು ಎನ್ನುವ ಗೂಢಾರ್ಥ ಇದರ ಹಿಂದೆ ಅಡಗಿದೆ. ನಾಯಿಗಳು ಪ್ರೇತ, ಪಿಶಾಚಿ, ಆತ್ಮಗಳನ್ನು ನೋಡಬಲ್ಲವು ಅಂತ ಹೇಳಲಾಗುತ್ತೆ.
ತಮ್ಮ ಅಕ್ಕಪಕ್ಕದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಮೊದಲೇ ಇವುಗಳಿಗೆ ತಿಳಿದು ಬರುತ್ತೆ. ವಿಜ್ಞಾನಿಗಳು ಹಲವಾರು ಸಂಶೋಧನೆಯನ್ನ ಮಾಡಿ ಹಲವಾರು ಅಚ್ಚರಿ ವಿಷಯಗಳನ್ನ ಹೇಳಿದ್ದಾರೆ. ನಾಯಿಗಳು ಅಳೋದಕ್ಕೆ ವೈಜ್ಞಾನಿಕ ಕಾರಣಗಳನ್ನ ನೀಡಿದ್ದಾರೆ. ನಾಯಿಗಳು ನರಿಗಳಂತೆ ಒಂದು ಜಾತಿಗೆ ಸೇರಿವೆ. ಹಾಗಾಗಿ ಹೆಚ್ಚಾಗಿ ನಾಯಿಗಳು ನರಿಗಳಂತೆಯೇ ವರ್ತನೆ ಮಾಡುತ್ತೆ. ಇಂತಿಷ್ಟು ಗಲ್ಲಿಗೆ ಇಂತಿಷ್ಟು ನಾಯಿಗಳಿರುತ್ತೆ. ಅಲ್ಲಿ ಬೇರೆ ಯಾವುದಾದ್ರೂ ನಾಯಿ ಸೇರ್ಕೊಂಡ್ರೆ ಅವುಗಳು ಸಿಟ್ಟಿನಲ್ಲಿ ಕಿರ್ಚಾಡುತ್ತವೆ. ಅದಕ್ಕಾಗಿ ಅವು ಹೌಲಾ ಅನ್ನು ಮಾಡುತ್ತದೆ. ಸಾಮಾನ್ಯವಾಗಿ ನಾಯಿಗಳಿಗೆ ಪಾತ್ರೆಗಳ ಶಬ್ದ, ಸಮಾರಂಭದ ಶಬ್ದ ಇಷ್ಟ ಆಗೋದಿಲ್ಲ. ಇಂತಹ ಸ್ಥಿತಿಯಲ್ಲಿ ಅವುಗಳು ಕಿರುಚುತ್ತವೆ, ವಿರೋಧ ಮಾಡುತ್ತವೆ. ಇನ್ನೂ ಅಪರಿಚಿತ ವ್ಯಕ್ತಿಗಳು ಗಲ್ಲಿಯಲ್ಲಿ ಬಂದ್ರೆ ಆಗ ಅವು ತಮ್ಮ ಜೊತೆಯಲ್ಲಿರೋ ನಾಯಿಗಳಿಗೆ ಆ ವ್ಯಕ್ತಿಗಳ ಮೇಲೆ ದೃಷ್ಟಿ ಇಡೋದಕ್ಕೆ ಹೇಳುತ್ತವೆ. ಇದರಿಂದ ಮನುಷ್ಯನಿಗಿಂತ ನಾಯಿಯು ತುಂಬಾ ನಿಯತ್ತಿನ ಪ್ರಾಣಿ ಅಂತ ತಿಳಿದು ಬರುತ್ತೆ. ಕೆಲವು ವಿಜ್ಞಾನಿಗಳು ಹೇಳಿರೋ ಪ್ರಕಾರ ಯಾವಾಗ ಇವುಗಳಿಗೆ ಮನಸ್ಸಿಗೆ ನೋವಾಗುತ್ತೋ ಆವಾಗಲೂ ಕೂಡ ಇವು ಅಳುತ್ತವೆ. ಇದು ತಮ್ಮ ನೋವನ್ನು ಹಂಚಿಕೊಳ್ಳೋದಕ್ಕೆ ಒಂದು ಪದ್ಧತಿ ಕೂಡ ಆಗಿದೆ. ಒಂಟಿತನ ಇವುಗಳಿಗೆ ಇಷ್ಟ ಆಗೋದಿಲ್ಲ. ಮನೆಯಲ್ಲಿ ಅಥವಾ ಬೀದಿಯಲ್ಲಿ ಯಾವಾಗ ಇವು ಒಂಟಿಯಾಗಿರುತ್ತವೋ ಅಥವಾ ಇವುಗಳಿಗೆ ಯಾವ ವ್ಯಕ್ತಿಗಳು ಕಾಣೋದಿಲ್ವೋ ಆಗ ಇವುಗಳಿಗೆ ಒಂಟಿತನದ ಅನುಭವ ಆಗುತ್ತೆ. ಆಗ ಅವು ಕಿರ್ಚಾಡುತ್ತವೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ನಾಯಿಗಳು ಯಾವಾಗ ಅಳುತ್ತವೆಯೋ ಆಗ ಯಮರಾಜನು ಭೂಮಿ ಮೇಲೆ ಬರ್ತಾರೆ. ಈ ಒಂದು ಸಂಕೇತದಿಂದ ಯಾವುದಾದರೂ ವ್ಯಕ್ತಿ ಸಾವಾಗಲಿದೆ ಅಂತ ಒಂದು ಸಂಕೇತವೂ ಸಿಗುತ್ತೆ. ಎಲ್ಲಾದ್ರೂ ಒಂದು ಕಡೆಯಿಂದ ಸಾವಿನ ಸುದ್ದಿಯನ್ನ ಕೇಳಬಹುದು. ನಾಯಿ ನೆಲದ ಮೇಲೆ ಬಿದ್ದು ಉಳ್ಳಾಡ್ತಾ ಇದ್ರೆ ಇದು ಅಶುಭದ ಸಂಕೇತ ಅಂತ ಹೇಳಲಾಗಿದೆ. ಸಾಮಾನ್ಯವಾಗಿ ನಾಯಿಗಳು ತಮ್ಮದೇ ಆದ ಗಡಿಯನ್ನ ಹಾಕಿಕೊಂಡಿರುತ್ತವೆ. ಆ ಗಡಿಯನ್ನ ದಾಟಿ ಬೇರೆ ಬೀದಿಯ ನಾಯಿ ಬಂದ್ರೆ ಸಾಕು, ಅದನ್ನ ಕಂಡ ತಕ್ಷಣ ಒಂದು ನಾಯಿ ಕೂಗೋದಕ್ಕೆ ಪ್ರಾರಂಭಿಸುತ್ತೆ. ಉಳಿದ ನಾಯಿಗಳು ಅದರ ಜೊತೆ ಸೇರಿ ಬಂದಂತಹ ನಾಯಿ ಮೇಲೆ ಆಕ್ರಮಣ ಮಾಡೋದಕ್ಕೆ ಮುಂದಾಗುತ್ತೆ. ಈ ರೀತಿಯ ಕಚ್ಚಾಟವನ್ನ ಬೀದಿ ನಾಯಿಗಳಲ್ಲಿ ಹೆಚ್ಚಾಗಿ ನೋಡಬಹುದು. ನಾಯಿಗಳು ಅತ್ರೆ ಏನೋ ಅನಾಹುತ ಸಂಭವಿಸುತ್ತೆ ಅನ್ನೋ ನಂಬಿಕೆ ಇದೆ. ನಾಯಿಗಳು ಊಳಿಟ್ರೆ ಯಾವುದೋ ಕೆಟ್ಟ ಸುದ್ದಿ ಕೇಳಿ ಬರುತ್ತೆ, ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿರೋದಿಲ್ಲ, ನಾಯಿ ಈ ರೀತಿ ಊಳಿಟ್ರೆ ಅಶುಭ ಘಟನೆ ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಇದು ನಿಜವೋ ಸುಳ್ಳೋ ಅನ್ನೋದು ಅವರವರ ಭಾವಕ್ಕೆ ಬಿಟ್ಟದ್ದು. ಮನೆಗೆ ಅಪರಿಚಿತರು ಬಂದಾಗ ಹಾಗೂ ಯಾವುದಾದ್ರೂ ಸಪ್ಪಳ ಉಂಟಾದಾಗ ನಾಯಿ ಬೊಗಳೋದು ಸಾಮಾನ್ಯ. ಆದ್ರೆ ಕೆಲವೊಮ್ಮೆ ಮೆಲ್ಲಗೆ ಒಂದೇ ಸ್ವರದಲ್ಲಿ ಊಳಿಡುತ್ತೆ. ಈ ರೀತಿ ಕೂಗು ಅನಿರೀಕ್ಷಿತವಾಗಿರುತ್ತೆ. ನಾಯಿ ಆ ರೀತಿಯ ಧ್ವನಿಯಲ್ಲಿ ಕೂಗ್ತಿದೆ ಅಂದ್ರೆ ಅದಕ್ಕೆ ಸತ್ತವರ ಆತ್ಮ ಕಾಣ್ತಿದೆ, ಪಿಶಾಚಿಗಳ ಸಂಚಾರವನ್ನ ಗ್ರಹಿಸಿದೆ ಅಥವಾ ಯಮದೂತನು ಬರುತ್ತಿದ್ದಾನೆ ಎನ್ನುವಂತಹ ಸಂದೇಶವನ್ನ ನೀಡುತ್ತೆ ಅಂತ ಹೇಳಲಾಗಿದೆ. ಕೆಲವೊಮ್ಮೆ ನಾವು ಸಾಕಿದ ನಾಯಿ ಮನೆಗೆ ಬಂದ ವ್ಯಕ್ತಿಗಳ ವಿರುದ್ಧ ಅಥವಾ ನಿಮ್ಮ ಮನೆಯ ಗೇಟ್ ಬಳಿ ಓಡಾಡ್ತಿರೋ ವ್ಯಕ್ತಿಗಳನ್ನ ಗಮನಿಸಿ ವಿಚಿತ್ರವಾಗಿ ಕೂಗ್ತಾ ಇದೆ ಅಂತ ಆದ್ರೆ ಆ ವ್ಯಕ್ತಿಯಲ್ಲಿ ಕೆಟ್ಟ ಗುಣ ಅಥವಾ ಕ್ರೂರ ಬುದ್ಧಿ ಇದೆ ಎನ್ನುವುದನ್ನ ತಿಳಿಬಹುದು. ಅಂತಹ ಸಂದರ್ಭದಲ್ಲಿ ನೀವು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ವ್ಯಾಪಾರ, ದೂರದ ಪ್ರಯಾಣ ಅಥವಾ ಶುಭ ಕಾರ್ಯಗಳಿಗೆ ಹೋಗುವಾಗ ನಿಮ್ಮ ಹಾದಿಯಲ್ಲಿ ಬಿಳಿ ಮತ್ತು ಕಪ್ಪು ಬಣ್ಣದ ಮಚ್ಚೆಯನ್ನು ಹೊಂದಿರುವ ನಾಯಿ ಏನಾದರೂ ಎದುರಾದ್ರೆ ಅದನ್ನ ಅದೃಷ್ಟ ಅಂತ ಪರಿಗಣಿಸಲಾಗುತ್ತೆ. ನೀವು ಅನ್ಕೊಂಡ ಕೆಲಸ ಕಾರ್ಯಗಳು ಬಲು ಸುಲಭವಾಗಿ ನೆರವೇರುತ್ತವೆ. ನಾಯಿಯ ಮೈಬಣ್ಣ ವಿಭಿನ್ನತೆಯನ್ನ ಹೊಂದಿರುತ್ತೆ. ಯಾವ ನಾಯಿ ಹಣೆಯ ಮೇಲೆ ಬಿಳಿ ಬಣ್ಣದ ತಿಲಕ ಅಥವಾ ಚುಕ್ಕಿಯನ್ನ ಹೊಂದಿರುತ್ತದೆಯೋ ಅದು ಅತ್ಯಂತ ಅದೃಷ್ಟದ ನಾಯಿ ಅಂತ ಹೇಳ್ತಾರೆ. ಮನೆಯಲ್ಲಿ ಸಾಕಿದ ನಾಯಿಯು ಹುಟ್ಟಿದ ಮಗುವನ್ನ ನೆಕ್ಕಿದ್ರೆ ಮಗುವಿಗೆ ಇರೋ ಆರೋಗ್ಯದ ಸಮಸ್ಯೆಯು ಶೀಘ್ರದಲ್ಲಿಯೇ ಗುಣಮುಖವಾಗುತ್ತೆ ಅಂತ ಹೇಳಲಾಗಿದೆ.
ನಿದ್ರೆಯಲ್ಲಿ ನಾವು ಕಾಣೋ ಕನಸುಗಳು ಸಹ ನಮ್ಮ ಭವಿಷ್ಯವನ್ನ ಹೇಳುತ್ತವೆ. ಕಪ್ಪು ನಾಯಿಯ ಕನಸು ಕಂಡ್ರೆ ಹೊಸ ಸ್ನೇಹಿತರು ಸಿಗ್ತಾರೆ ಅಂತ ಅರ್ಥ. ನಾಯಿ ನಿಮ್ಮನ್ನ ಹಿಂಬಾಲಿಸಿದಂತೆ ಕಂಡ್ರೆ ಅದು ಅದೃಷ್ಟದ ಸೂಚನೆ ಅಂತ ಹೇಳಲಾಗುತ್ತೆ. ಬಿಳಿ ನಾಯಿಯನ್ನ ಕನಸಲ್ಲಿ ನೋಡಿದ್ರೆ ಅದು ನಿಮಗೆ ಅದೃಷ್ಟದ ಸಂಕೇತ. ಸಭೆ ಸಮಾರಂಭಗಳಿಗೆ ಅಥವಾ ಶುಭ ಕಾರ್ಯಗಳಿಗೆ ತೆರಳುತ್ತಿದ್ದಾಗ ಬಿಳಿ ನಾಯಿಯ ದರ್ಶನ ಅಥವಾ ತೆರಳುವ ರಸ್ತೆಗೆ ಅಡ್ಡ ದಾಟಿದ್ರೆ ಅದು ಅದೃಷ್ಟವನ್ನ ಸಾರುತ್ತೆ. ನಾಯಿಯು ಮೇಜಿನ ಕೆಳಗೆ ಅಥವಾ ಒಂದು ಮೂಲೆಯನ್ನ ಹುಡುಕಿ ಮಲಗಿದ್ರೆ ಅದು ಕೆಟ್ಟ ಹವಾಮಾನದ ಸೂಚನೆಯನ್ನ ನೀಡುತ್ತೆ. ಅದೇ ನಾಯಿ ಹುಲ್ಲು ಅಥವಾ ಗೀರುಗಳನ್ನ ತಿನ್ನೋದನ್ನ ಕಂಡು ಬಂದ್ರೆ ಶೀಘ್ರದಲ್ಲಿಯೇ ಮಳೆ ಸಂಭವಿಸುತ್ತೆ ಅನ್ನೋದನ್ನ ತಿಳಿಸುತ್ತೆ. ನಾಯಿ ಮೂಕ ಪ್ರಾಣಿಯಾದ್ರೂ ಅವುಗಳಲ್ಲಿ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುವ ಗುಣವಿರುತ್ತೆ. ಅಂತೆಯೇ ಕೆಟ್ಟ ಶಕ್ತಿಗಳು ಎದುರಾದಾಗ ಅವನ್ನ ಗಮನಿಸಿ ಮನುಷ್ಯನಿಗೆ ಹೇಳುವ ಪ್ರಯತ್ನವನ್ನು ಮಾಡುತ್ತೆ. ಇಂತಹ ಮುಗ್ಧ ಹಾಗೂ ನಂಬಿಕಸ್ಥ ಪ್ರಾಣಿಯನ್ನ ಹಿಂಸಿಸದೆ ಪೋಷಿಸುವುದು ನಮ್ಮ ಜವಾಬ್ದಾರಿಯಾಗಿರಬೇಕು. ವೀಕ್ಷಕರೇ, ನಾಯಿ ಅಳೋದ್ರ ಹಿಂದಿನ ರಹಸ್ಯವನ್ನ ತಿಳಿಸಿದಂತಹ ಇವತ್ತಿನ ಕುತೂಹಲಕಾರಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಂಬಂಧಿಕರು, ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಿರುವಂತಹ thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.